ಗುತ್ತಿಗೆದಾರರ ಪದಾಧಿಕಾರಿಗಳು ಭೇಟಿ ಮಾಡಿದ್ದಾರೆ, ಅವರ ನೋವನ್ನು ಹೇಳ್ಕೊಂಡಿದ್ದಾರೆ. ನಾವು ಪ್ರಯಾರಿಟಿಲಿ, ಯಾಕೆಂದರೆ ಹಿಂದೆ BJP ಸರ್ಕಾರ 1 ಕೋಟಿ, ನನ್ನ ಇಲಾಖೆಯಲ್ಲೇ ಒಟ್ಟು 1 ಕೋಟಿ 20 ಲಕ್ಷ ಅಷ್ಟು ಕೆಲಸ ನಡೀತಾ ಇದೆ. ನಾವು ಬಿಲ್ ಕೊಡೋಕ್ಕೆ ಅವಕಾಶ ಇರೋದು ಬರೀ 6,000 ಕೋಟಿ ರೂಪಾಯಿ. ಸೆಂಟ್ರಲ್ ಗೌರ್ಮೆಂಟಿಂದ 5,300 ಕೋಟಿ ರೂಪಾಯಿ ಬರಬೇಕಾಯ್ತು, ಅದು ಬಂದಿಲ್ಲ. ಬಟ್ ಪ್ರಯಾರಿಟಿಲಿ ಅವ್ರಿಗೆ ಕೊಡ್ಕೊಡ್ತೀನಿ, ನಾನು ಸೀನಿಯಾರಿಟಿ ಸಣ್ಣ ಸಣ್ಣ ಬಿಲ್ಗಳನ್ನೆಲ್ಲ ಕ್ಲಿಯರ್ ಮಾಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದೀನಿ. ಬಂದ ತಕ್ಷಣ, ಹಣ ಬಂದ ತಕ್ಷಣ I will release all those bills.
Sir, ಬೆಳಗ್ಗೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಭೇಟಿ ಆಗಿದ್ದೀರಿ ಸರ್, ಏನು ವಿಚಾರ ಸರ್?
ಇನ್ನು ನೋಡಪ್ಪ, ನಾನು ಮಲ್ಲಿಕಾರ್ಜುನ್ ಖರ್ಗೆನ ಭೇಟಿ ಮಾಡಿದೆ, ಇನ್ಯಾರು ನಾನು BJP ಆಫೀಸ್ಗೆ ಹೋಗಿ ಭೇಟಿ ಮಾಡಲಾ? ಈ ನಮ್ಮ ಕಾಂಗ್ರೆಸ್ ಅಧ್ಯಕ್ಷರು, ನಾನು ರಾಜ್ಯದ ಅಧ್ಯಕ್ಷರು, ನಾನು ಅವ್ರನ್ನ ಬಂದ ತಕ್ಷಣ ನಮ್ಮ ರಾಜ್ಯಕ್ಕೆ ಬಂದಾಗ ಅವ್ರಿಗೆ ಗೌರವ ಕೊಡದೆ ಇನ್ಯಾರು ಗೌರವ ಕೊಡೋಕ್ಕಾಗ್ತದೆ? It is my duty. ಏನು ಕೆಲವು ವಿಚಾರಗಳನ್ನ, ಪಕ್ಷದ ವಿಚಾರ, ಈಗ ಹೊಸ ಆಫೀಸ್ನ ಭೂಮಿ ಪೂಜೆ ಮಾಡ್ತಾಯಿದ್ದೀನಿ, ಈ ತಿಂಗಳೆಲ್ಲ ಡೇಟ್ ಕೊಡಿ ಅಂತ ಅವ್ರಿಗೊಂದು ರಿಕ್ವೆಸ್ಟ್ ಮಾಡಿದ್ದೀನಿ. ಅದು ಬಿಟ್ಟರೆ ಬೇರೆ ಏನಿಲ್ಲ.
ಸಿಚುವೇಶನ್ ಹಂಗಿದೆ ಸರ್, ಏನೇನೋ ಭೇಟಿ ಆದ್ರೆ ಏನೇನೋ ಅರ್ಥಗಳು ಆಗ್ತಾ ಇದೆ ಸರ್.
ಅರ್ಥ ಯಾರು ಬೇಕಾದ್ರೂ ಮಾಡ್ಕೊಳ್ಳಿ, ಸಾವಿರ ಚರ್ಚೆ ಮಾಡಲಿ, ಏನು ಬೇಕಾದ್ರೂ ಮಾಡಲಿ,
ಸರ್, ಈಗ ನೆಟ್ಟು ಬೋಟು ವಿಚಾರವಾಗಿ ವಿಪಕ್ಷಗಳು ಟೀಕೆ ಮಾಡ್ತಿದ್ದಾರೆ.
ಟೀಕೆ ಮಾಡಲಿ ಅಂತಲೇ ಹೇಳ್ತಾ ಇರೋದು ನಾನು. ಯಾಕೆಂದ್ರೆ ನನಗೆ ಗೊತ್ತಿದೆ, ನಾನು ಅವ್ರಿಗೆಲ್ಲ ಎಷ್ಟು ಸಹಾಯ ಮಾಡಿದ್ದೀನಿ ಅಂತ ನನಗೆ ಗೊತ್ತಿದೆ, ಮಾಡಿಸ್ಕೊಂಡವ್ರಿಗೆ ಗೊತ್ತಿದೆ. ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ, ಇದು ರಾಜ್ಯದ ಕಾಸು, ನೆಲ ಜಲ, ನಿಮ್ಮ ಭಾಷೆ. ಈಗ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ನಮ್ಗೆ ಮಾಡಿದ್ದೀವಾ, ಅವರ ಚಿತ್ರ ಬೆಳೀಲಿ ಅಂತ, ಅವ್ರ ಚಿತ್ರ ಬೆಳೀಲಿ ಅಂತ. ಅದಕ್ಕೆ ಅವ್ರು ಬಂದ್ಬಿಟ್ಟು ಅವ್ರ ಪ್ರಚಾರನ ಅವ್ರು ಮಾಡ್ಕೊಳ್ಳೆ, ನಾವು ಬೆಳಗ್ಗೆ ಸಾಯಂಕಾಲ ನಾವು ಪ್ರಚಾರ ಮಾಡೋಕ್ಕಾಗ್ತದಾ?
ಸರಿಯಾಗಿ ಆಹ್ವಾನವನ್ನೇ ಮಾಡಿಲ್ಲ ನಮಗೆ, ಆಹ್ವಾನ ಮಾಡ್ದೇನೆ ನಮ್ಮನ್ನ ದೂರವ್ರು ಕೇಳಿಲ್ಲ ಅಂತ ನಾಗಾಭರಣ ಅವರು.
ಅದು ನಾನು ಅದು ಹೇಳಿ, ಅದು ಇರಲಿ ಪಾಪ, ಅವರು ನಾಗಾಭರಣಂದು ಮಾಡಿಲ್ದು ಇರ್ಬೋದು. ನಾನು ಪಾಪ ನಮ್ಮ ಯಾರ ಇಲಾಖೆಯಲ್ಲಿ ತಪ್ಪಿದೆಯೋ ಇಲ್ಲ ವ್ಯವಸ್ಥೆ ತಪ್ಪಿದೆಯೋ, ಬಟ್ ಕಾರ್ಯಕ್ರಮ ಅವ್ರದ್ದು, ಅವ್ರ ಕಾರ್ಯಕ್ರಮ. ನಾನು ಗೊತ್ತು ನನಗೆ ಟೀಕೆ ಮಾಡ್ತಾರೆ, ಟೀಕೆ ಮಾಡಿದ್ರೆ ಎಚ್ಚರಿಕೆ ಮಾಡಬೇಕಲ್ಲ. ನನಗೇನು ಟೀಕೆ ಮಾಡಿದ್ರೆ ನನಗೇನು ಬೇಜಾರೇನಿಲ್ಲ. ಇಲ್ಲ ನಾವು ತಪ್ಪು ಮಾಡಿದ್ರೆ ನಾವು ಕರೆಕ್ಟ್ ಮಾಡ್ಕೊಂಡ, ಅವ್ರು ತಪ್ಪು ಮಾಡಿದ್ರೆ ಅವ್ರು ಕರೆಕ್ಟ್, ಅವ್ರದ್ದು ಇದು. ನಾವು ಫಿಲಮ್ ಇಲ್ಲದೆ ನಾವು ಬದುಕಕ್ಕೆ ನಮ್ಮ ಕೈಲಿ ಶಕ್ತಿ ಇದೆ, ಬಟ್ ಅವ್ರಿಗೆ ಸರ್ಕಾರ ಅವ್ರು ಪ್ರಮೋಟ್ ಮಾಡ್ಕೋಬೇಕಾದ್ರೆ ಸರ್ಕಾರನೂ ಬೇಕು, ಜನ ಬೇಕು ಅವ್ರಿಗೆ.
Sir, whether the BBMP has given any notices to all the government buildings for the pending taxes, sir?
Of course we have to collect money, no, we have to collect. BBMP has to be with the law. They have to, we want even government officers, let they pay, because there are a lot of charges, power bills. Why we can't stop that. If power,
Even to Vidhan Soudha and other government buildings.
anything, let they pay the tax, that's all. Huh?
ಕೋಟಿ ಬರಬೇಕು.
ಇರಲಿ, ಅವ್ರಿಗೆ ಕಲೆಕ್ಟ್ ಮಾಡ್ತಿಲ್ಲ, ಈಗ ಕಲೆಕ್ಟ್ ಮಾಡ್ತಾ ಇದ್ದೀನಿ. ಗುತ್ತಿಗೆದಾರರ ಪದಾಧಿಕಾರಿಗಳು ಭೇಟಿ ಮಾಡಿದ್ದಾರೆ, ಅವರ ನೋವನ್ನು ಹೇಳ್ಕೊಂಡಿದ್ದಾರೆ. ನಾವು ಪ್ರಯಾರಿಟಿಲಿ, ಯಾಕೆಂದರೆ ಹಿಂದೆ BJP ಸರ್ಕಾರ 1 ಕೋಟಿ, ನನ್ನ ಇಲಾಖೆಯಲ್ಲೇ ಒಟ್ಟು 1 ಕೋಟಿ 20 ಲಕ್ಷ ಅಷ್ಟು ಕೆಲಸ ನಡೀತಾ ಇದೆ. ನಾವು ಬಿಲ್ ಕೊಡೋಕ್ಕೆ ಅವಕಾಶ ಇರೋದು ಬರೀ 6,000 ಕೋಟಿ ರೂಪಾಯಿ. ಸೆಂಟ್ರಲ್ ಗೌರ್ಮೆಂಟಿಂದ 5,300 ಕೋಟಿ ರೂಪಾಯಿ ಬರಬೇಕಾಯ್ತು, ಅದು ಬಂದಿಲ್ಲ. ಬಟ್ ಪ್ರಯಾರಿಟಿಲಿ ಅವ್ರಿಗೆ ಕೊಟ್ಕೊಡ್ತೀನಿ, ನಾನು ಸೀನಿಯಾರಿಟಿ ಸಣ್ಣ ಸಣ್ಣ ಬಿಲ್ಗಳನ್ನೆಲ್ಲ ಕ್ಲಿಯರ್ ಮಾಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದೀನಿ. ಬಂದ ತಕ್ಷಣ, ಹಣ ಬಂದ ತಕ್ಷಣ I will release all those bills.
Sir, ಬೆಳಗ್ಗೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಭೇಟಿ ಆಗಿದ್ದೀರಿ ಸರ್, ಏನು ವಿಚಾರ ಸರ್?
ಸರ್, ಬೆಳಗ್ಗೆ ಖರ್ಗೆ ಭೇಟಿ
ನೋಡಪ್ಪ, ನಾನು ಮಲ್ಲಿಕಾರ್ಜುನ್ ಖರ್ಗೆನ ಭೇಟಿ ಮಾಡಿದೆ, ಇನ್ಯಾರು ನಾನು BJP ಆಫೀಸ್ಗೆ ಹೋಗಿ ಭೇಟಿ ಮಾಡಲಾ? ಈ ನಮ್ಮ ಕಾಂಗ್ರೆಸ್ ಅಧ್ಯಕ್ಷರು, ನಾನು ರಾಜ್ಯದ ಅಧ್ಯಕ್ಷರು. ನಾನು ಅವ್ರನ್ನ ಬಂದ ತಕ್ಷಣ ನಮ್ಮ ರಾಜ್ಯಕ್ಕೆ ಬಂದಾಗ ಅವ್ರಿಗೆ ಗೌರವ ಕೊಡದೆ ಇನ್ಯಾರು ಗೌರವ ಕೊಡೋಕ್ಕಾಗ್ತದೆ? It is my duty. ಏನು ಕೆಲವು ವಿಚಾರಗಳನ್ನ, ಪಕ್ಷದ ವಿಚಾರ, ಈಗ ಹೊಸ ಆಫೀಸ್ನ ಭೂಮಿ ಪೂಜೆ ಮಾಡ್ತಾಯಿದ್ದೀನಿ, ಈ ತಿಂಗಳೆಲ್ಲ ಡೇಟ್ ಕೊಡಿ ಅಂತ ಅವ್ರಿಗೊಂದು ರಿಕ್ವೆಸ್ಟ್ ಮಾಡಿದ್ದೀನಿ. ಅದು ಬಿಟ್ಟರೆ ಬೇರೆ ಏನಿಲ್ಲ.
ಸರ್, ಸಿಚುವೇಶನ್ ಹಂಗಿದೆ ಸರ್. ಏನೇನೋ ಭೇಟಿ ಆದ್ರೆ ಏನೇನೋ ಅರ್ಥಗಳಾಗ್ತಾ ಇದೆ ಸರ್.
ಅರ್ಥ ಯಾರು ಬೇಕಾದ್ರೂ ಮಾಡ್ಕೊಳ್ಳಿ, ಸಾವಿರ ಚರ್ಚೆ ಮಾಡಲಿ, ಏನು ಬೇಕಾದ್ರೂ ಮಾಡಲಿ,
ಸರ್, ಈಗ ನೆಟ್ಟು ಬೋಟು ವಿಚಾರವಾಗಿ ವಿಪಕ್ಷಗಳು ಟೀಕೆ ಮಾಡ್ತಿದ್ದಾರೆ.
ಟೀಕೆ ಮಾಡಲಿ ಅಂತಲೇ ಹೇಳ್ತಾ ಇರೋದು ನಾನು.
ಸರ್, ಸಿನಿಮಾ ರಂಗದವರು ಕೂಡ
ಯಾಕೆಂದ್ರೆ ನನಗೆ ಗೊತ್ತಿದೆ, ನಾನು ಅವ್ರಿಗೆಲ್ಲ ಎಷ್ಟು ಸಹಾಯ ಮಾಡಿದ್ದೀನಿ ಅಂತ ನನಗೆ ಗೊತ್ತಿದೆ, ಮಾಡಿಸ್ಕೊಂಡವ್ರಿಗೆ ಗೊತ್ತಿದೆ. ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ, ಇದು ರಾಜ್ಯದ ಕಾಸು, ನೆಲ ಜಲ, ನಿಮ್ಮ ಭಾಷೆ. ಈಗ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ನಮ್ಗೆ ಮಾಡಿದ್ದೀವ, ಅವರ ಚಿತ್ರ ಬೆಳೀಲಿ ಅಂತ, ಅವ್ರ ಚಿತ್ರ ಬೆಳೀಲಿ ಅಂತ. ಅದಕ್ಕೆ ಅವ್ರು ಬಂದ್ಬಿಟ್ಟು ಅವ್ರ ಪ್ರಚಾರನ ಅವ್ರು ಮಾಡ್ಕೊಳ್ಳೆ, ನಾವು ಬೆಳಗ್ಗೆ ಸಾಯಂಕಾಲ ನಾವು ಪ್ರಚಾರ ಮಾಡೋಕ್ಕಾಗ್ತದಾ?
ಸರ್, ಸರಿಯಾಗಿ ಆಹ್ವಾನವನ್ನೇ ಮಾಡಿಲ್ಲ ನಮ್ಗೆ, ಆಹ್ವಾನ ಮಾಡ್ದೇನೆ ನಮ್ಮನ್ನ ದೂರೋದು ಸರಿ ಇಲ್ಲ ಅಂತ ನಾಗಾಭರಣ ಅವರು.
ಅದು ನಾನು ಅದು ಹೇಳಿ, ಅದು ಇರಲಿ ಪಾಪ, ಅವರು ನನ್ನ ನಾಗಭರಣಂದು ಮಾಡಿಲ್ಲದೆ ಇರ್ಬೋದು. ನಮ್ಮ ಯಾರ ಇಲಾಖೆಯಲ್ಲಿ ತಪ್ಪಿದೆಯೋ ಇಲ್ಲ ವ್ಯವಸ್ಥೆ ತಪ್ಪಿದೆಯೋ, ಬಟ್ ಕಾರ್ಯಕ್ರಮ ಅವ್ರದ್ದು, ಅವ್ರ ಕಾರ್ಯಕ್ರಮ. ನಾನು ಗೊತ್ತು ನನಗೆ ಟೀಕೆ ಮಾಡ್ತಾರೆ, ಟೀಕೆ ಮಾಡಿದ್ರೆ ಎಚ್ಚರಿಕೆ ಮಾಡಬೇಕಲ್ಲ. ನನಗೇನು ಟೀಕೆ ಮಾಡಿದ್ರೆ ನನಗೇನು ಬೇಜಾರೇನಿಲ್ಲ. ಇಲ್ಲ, ನಾವು ತಪ್ಪು ಮಾಡಿದ್ರೆ ನಾವು ಕರೆಕ್ಟ್ ಮಾಡ್ಕೊಂಡ, ಅವ್ರು ತಪ್ಪು ಮಾಡಿದ್ರೆ ಅವ್ರು ಕರೆಕ್ಟ್, ಅವ್ರದ್ದು ಇದು. ನಾವು ಫಿಲಮ್ ಇಲ್ಲದೆ ನಾವು ಬದುಕಕ್ಕೆ ನಮ್ಮ ಕೈಲಿ ಶಕ್ತಿ ಇದೆ. ಬಟ್ ಅವ್ರಿಗೆ ಸರ್ಕಾರ ಅವ್ರು ಪ್ರಮೋಟ್ ಮಾಡ್ಕೋಬೇಕಾದ್ರೆ ಸರ್ಕಾರನೂ ಬೇಕು, ಜನ ಬೇಕು ಅವ್ರಿಗೆ.
Sir, whether the BBMP has given any notices to all the government buildings for the building taxes, sir?
Of course we have to collect money, no, we have to collect. BBMP has to be with the law. They have to, we want even government officers, let they pay, because there are a lot of charges, power bills. Why we can't stop that. If power,
Even to Vidhana Soudha and other
Raj Bhavan, Vidhana Soudha, 269 ಕೋಟಿ ಬರಬೇಕು, 269 ಕೋಟಿ ಬರಬೇಕು.
Anything, let they pay the tax, that's all. ಇರಲಿ, ಅವ್ರಿಗೆ ಕಲೆಕ್ಟ್ ಮಾಡ್ತಿಲ್ಲ, ಈಗ ಕಲೆಕ್ಟ್ ಮಾಡ್ತಾ ಇದ್ದೀನಿ. ಗುತ್ತಿಗೆದಾರರ ಪದಾಧಿಕಾರಿಗಳು ಭೇಟಿ ಮಾಡಿದ್ದಾರೆ, ಅವರ ನೋವನ್ನು ಹೇಳ್ಕೊಂಡಿದ್ದಾರೆ. ನಾವು ಪ್ರಯಾರಿಟಿಲಿ, ಯಾಕೆಂದರೆ ಹಿಂದೆ BJP ಸರ್ಕಾರ 1 ಕೋಟಿ, ನನ್ನ ಇಲಾಖೆಯಲ್ಲೇ ಒಟ್ಟು 1 ಕೋಟಿ 20 ಲಕ್ಷ ಅಷ್ಟು ಕೆಲಸ ನಡೀತಾ ಇದೆ. ನಾವು ಬಿಲ್ ಕೊಡೋಕ್ಕೆ ಅವಕಾಶ ಇರೋದು ಬರೀ 6,000 ಕೋಟಿ ರೂಪಾಯಿ. ಸೆಂಟ್ರಲ್ ಗೌರ್ಮೆಂಟಿಂದ 5,300 ಕೋಟಿ ರೂಪಾಯಿ ಬರಬೇಕಾಯ್ತು, ಅದು ಬಂದಿಲ್ಲ. ಬಟ್ ಪ್ರಯಾರಿಟಿಲಿ ಅವ್ರಿಗೆ ಕೊಡ್ಕೊಡ್ತೀನಿ, ನಾನು ಸೀನಿಯಾರಿಟಿ ಸಣ್ಣ ಸಣ್ಣ ಬಿಲ್ಗಳನ್ನೆಲ್ಲ ಕ್ಲಿಯರ್ ಮಾಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದೀನಿ. ಬಂದ ತಕ್ಷಣ, ಹಣ ಬಂದ ತಕ್ಷಣ I will release all those bills.
Sir, ಬೆಳಗ್ಗೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಭೇಟಿಯಾಗಿದ್ದೀರಿ ಸರ್, ಏನು ವಿಚಾರ ಸರ್?
ನೋಡಪ್ಪ, ನಾನು ಮಲ್ಲಿಕಾರ್ಜುನ್ ಖರ್ಗೆನ ಭೇಟಿ ಮಾಡಿದೆ, ಇನ್ಯಾರು ನಾನು BJP ಆಫೀಸ್ಗೆ ಹೋಗಿ ಭೇಟಿ ಮಾಡಲಾ? ಈ ನಮ್ಮ ಕಾಂಗ್ರೆಸ್ ಅಧ್ಯಕ್ಷರು, ನಾನು ರಾಜ್ಯದ ಅಧ್ಯಕ್ಷರು. ನಾನು ಅವ್ರನ್ನ ಬಂದ ತಕ್ಷಣ ನಮ್ಮ ರಾಜ್ಯಕ್ಕೆ ಬಂದಾಗ ಅವ್ರಿಗೆ ಗೌರವ ಕೊಡದೆ ಇನ್ಯಾರು ಗೌರವ ಕೊಡೋಕ್ಕಾಗ್ತದೆ? It is my duty. ಏನು ಕೆಲವು ವಿಚಾರಗಳನ್ನ, ಪಕ್ಷದ ವಿಚಾರ, ಈಗ ಹೊಸ ಆಫೀಸ್ನ ಭೂಮಿ ಪೂಜೆ ಮಾಡ್ತಾಯಿದ್ದೀನಿ, ಈ ತಿಂಗಳೆಲ್ಲ ಡೇಟ್ ಕೊಡಿ ಅಂತ ಅವ್ರಿಗೊಂದು ರಿಕ್ವೆಸ್ಟ್ ಮಾಡಿದ್ದೀನಿ. ಅದು ಬಿಟ್ಟರೆ ಬೇರೆ ಏನಿಲ್ಲ.
ಸರ್, ಸಿಚುವೇಶನ್ ಹಂಗಿದೆ ಸರ್. ಭೇಟಿ ಆದ್ರೆ ಏನಾರ ಅರ್ಥಗಳಾಗ್ತದೆ ಸರ್.
ಅರ್ಥ ಯಾರು ಬೇಕಾದ್ರೂ ಮಾಡ್ಕೊಳ್ಳಿ, ಸಾವಿರ ಚರ್ಚೆ ಮಾಡಲಿ, ಏನು ಬೇಕಾದ್ರೂ ಮಾಡಲಿ,
ಸರ್, ಈಗ ನೆಟ್ಟು ಬೋಟು ವಿಚಾರವಾಗಿ ವಿಪಕ್ಷಗಳು ಟೀಕೆ ಮಾಡ್ತಿದ್ದಾರೆ.
ಟೀಕೆ ಮಾಡಲಿ ಅಂತಲೇ ಹೇಳ್ತಾ ಇರೋದು ನಾನು.
ಸರ್, ಸಿನಿಮಾ ರಂಗದವರು ಕೂಡ
ಯಾಕೆಂದ್ರೆ ನನಗೆ ಗೊತ್ತಿದೆ, ನಾನು ಅವ್ರಿಗೆಲ್ಲ ಎಷ್ಟು ಸಹಾಯ ಮಾಡಿದ್ದೀನಿ ಅಂತ ನನಗೆ ಗೊತ್ತಿದೆ, ಮಾಡಿಸ್ಕೊಂಡವ್ರಿಗೆ ಗೊತ್ತಿದೆ. ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ, ಇದು ರಾಜ್ಯದ ಕಾಸು, ನೆಲ ಜಲ, ನಿಮ್ಮ ಭಾಷೆ. ಈಗ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ನಮ್ಗೆ ಮಾಡಿದ್ದೀವ, ಅವರ ಚಿತ್ರ ಬೆಳೀಲಿ ಅಂತ, ಅವ್ರ ಚಿತ್ರ ಬೆಳೀಲಿ ಅಂತ. ಅದಕ್ಕೆ ಅವ್ರು ಬಂದ್ಬಿಟ್ಟು ಅವ್ರ ಪ್ರಚಾರನ ಅವ್ರು ಮಾಡ್ಕೊಳ್ಳೆ, ನಾವು ಬೆಳಗ್ಗೆ ಸಾಯಂಕಾಲ ನಾವು ಪ್ರಚಾರ ಮಾಡೋಕ್ಕಾಗ್ತದಾ?
ಸರ್, ಸರಿಯಾಗಿ ಆಹ್ವಾನವನ್ನೇ ಮಾಡಿಲ್ಲ ನಮಗೆ, ಆಹ್ವಾನ ಮಾಡದೇನೆ ನಮ್ಮನ್ನ ದೂರೋದು ಸರಿ ಇಲ್ಲ ಅಂತ ನಾಗಾಭರಣ ಅವರು.
ಅದು ನಾನು ಅದು ಹೇಳಿ, ಅದು ಇರಲಿ ಪಾಪ, ಅವರು ನಾಗಭರಣಂದು ಮಾಡಿಲ್ದೇ ಇರ್ಬೋದು. ನಮ್ಮ ಯಾರ ಇಲಾಖೆಯಲ್ಲಿ ತಪ್ಪಿದೆಯೋ ಇಲ್ಲ ವ್ಯವಸ್ಥೆ ತಪ್ಪಿದೆಯೋ, ಬಟ್ ಕಾರ್ಯಕ್ರಮ ಅವ್ರದ್ದು, ಅವ್ರ ಕಾರ್ಯಕ್ರಮ. ನಾನು ಗೊತ್ತು ನನಗೆ ಟೀಕೆ ಮಾಡ್ತಾರೆ, ಟೀಕೆ ಮಾಡಿದ್ರೆ ಎಚ್ಚರಿಕೆ ಮಾಡಬೇಕಲ್ಲ. ನನಗೇನು ಟೀಕೆ ಮಾಡಿದ್ರೆ ನನಗೇನು ಬೇಜಾರೇನಿಲ್ಲ. ಇಲ್ಲ, ನಾವು ತಪ್ಪು ಮಾಡಿದ್ರೆ ನಾವು ಕರೆಕ್ಟ್ ಮಾಡ್ಕೊಂಡ, ಅವ್ರು ತಪ್ಪು ಮಾಡಿದ್ರೆ ಅವ್ರು ಕರೆಕ್ಟ್, ಅವ್ರದ್ದು ಇದು. ನಾವು ಫಿಲಮ್ ಇಲ್ಲದೆ ನಾವು ಬದುಕಕ್ಕೆ ನಮ್ಮ ಕೈಲಿ ಶಕ್ತಿ ಇದೆ, ಬಟ್ ಅವ್ರಿಗೆ ಸರ್ಕಾರ ಅವ್ರು ಪ್ರಮೋಟ್ ಮಾಡ್ಕೋಬೇಕಾದ್ರೆ ಸರ್ಕಾರನೂ ಬೇಕು, ಜನ ಬೇಕು ಅವ್ರಿಗೆ.
Sir, whether the BBMP has given any notices to all the government buildings for the building taxes, sir?
Of course we have to collect money, no, we have to collect. BBMP has to be with the law. They have to, we want even government officers, let they pay, because there are a lot of charges, power bills. Why we can't stop that. If power,
Even to Vidhana Soudha and other government buildings.
Raj Bhavan, Vidhana Soudha, Vikasasoudha 269 ಕೋಟಿ ಬರಬೇಕು, 269 ಕೋಟಿ ಬರಬೇಕು.
anything, let they pay the tax, that's all. ಇರಲಿ, ಅವ್ರಿಗೆ ಕಲೆಕ್ಟ್ ಮಾಡ್ತಿಲ್ಲ, ಈಗ ಕಲೆಕ್ಟ್ ಮಾಡ್ತಾ ಇದ್ದೀನಿ.